ಲೋಕಸಭಾ ಚುನಾವಣೆ 2024 ಗಡಿಭಾಗದಲ್ಲಿ ಪೋಲಿಸರ ಕಟ್ಟೆಚ್ಚರ. ಕೊಡಗಿನ ಪ್ರಮುಖ ಗಡಿಯಲ್ಲಿ 24 ಗಂಟೆ ಕೆಲಸ ನಿರ್ವಹಿಸುತ್ತಿರುವ ಅಧಿಕಾರಿಗಳು. ಅಕ್ರಮವಾಗಿ ಸಾಗಾಟ ಮಾಡುವ ವಸ್ತುಗಳ ಮೇಲೆ ಪೋಲಿಸರ ನಿಗಾ. ತಿತಿಮತಿ ಆನೆಚೌಕೂರು ಗಡಿಯಲ್ಲಿ ಅಕ್ರಮ ಸಾಗಾಟದ ಮದ್ಯ ವಶ. ಪ್ರತ್ಯೇಕ ಪ್ರಕರಣದಲ್ಲಿ 5 ಲೀಟರ್ ಹಾಗೂ 7.5 ಲೀಟರ್ ಲಿಕ್ಕರ್ ಪೋಲಿಸರ ವಶಕ್ಕೆ. ಪ್ರತಿ ವಾಹನಗಳನ್ನು ತಪಾಸಣೆ ಮಾಡುತ್ತಿರುವ ಪೊಲೀಸ್ ಅಧಿಕಾರಿಗಳು. ಕೇರಳದಿಂದ ಕರ್ನಾಟಕದತ್ತ ಬರುತ್ತಿದ್ದ ವಾಹನದಲ್ಲಿ 5 ಲಕ್ಷ ಹಣ ಪತ್ತೆ. ಕುಟ್ಟ ಬಳಿ ಚೆಕ್ ಪೋಸ್ಟ್ನಲ್ಲಿ ಪೊಲೀಸರಿಂದ ಹಣ ಜಪ್ತಿ. ದಾಖಲೆ ಇಲ್ಲದೆ ಹಣ ಸಾಗಿಸುತ್ತಿದ್ದ ಕೇರಳದ ವಾಹನ. ವಿರಾಜಪೇಟೆ ಡಿವೈಎಸ್ಪಿ ಮೋಹನ್ ಕುಮಾರ್ ಗಡಿಭಾಗಕ್ಕೆ ಭೇಟಿ. ಅಧಿಕಾರಿಗಳ ಕರ್ತವ್ಯ ನಿರ್ವಹಣೆ ಪರಿಶೀಲನೆ. ಗಡಿಭಾಗದಲ್ಲಿ ಪ್ರಮುಖ ಸೌಕರ್ಯಗಳ ಕೊರತೆ ಎದುರಿಸುತ್ತಿರುವ ಅಧಿಕಾರಿಗಳು. ಚುನಾವಣೆ ದಿನಾಂಕ ಪ್ರಕಟಗೊಂಡ ಹಿನ್ನೆಲೆಯಲ್ಲಿ ನೀತಿ ಸಂಹಿತೆ ಜಾರಿ. ಗಡಿಭಾಗದಲ್ಲಿ ಶೌಚಾಲಯ, ಕುಡಿಯುವ ನೀರು, ಕುರ್ಚಿ, ಬೆಂಚ್, ಶೆಡ್ ನಿರ್ಮಾಣ ಇನ್ನೂ ನಡೆದಿಲ್ಲ. ಬಿಸಿಲಿನ ತಾಪವನ್ನು ಲೆಕ್ಕಿಸದೆ ಕರ್ತವ್ಯ ನಿರ್ವಹಿಸುತ್ತಿರುವ ಅಧಿಕಾರಿಗಳು. ಗಡಿಭಾಗದಲ್ಲಿ ಪೊಲೀಸರು ಸೇರಿದಂತೆ ಇತರ ಇಲಾಖೆಯ ಅಧಿಕಾರಿಗಳಿಂದ ತಪಾಸಣೆ.